ಏ ಹಾಯ್, ಏನು ಬರೀ ಹುಲ್ಲು. ಹಲೋ,
ಏ hi, C for Chiru.
hi. ಹಾಂ, ಸಿ ಫೋರ್ ಚಿರು. ಓ, ನೋಡಿದ್ದೀರಾ ನನ್ನ ವೀಡಿಯೋಸ್ ಎಲ್ಲ ನೀವು?
ಹಾ, ನೋಡಿದೀನಿ.
ಓ thank.
ಯಾರಂತ ಗೊತ್ತಾಗ್ಲಿಲ್ವಾ?
ಸೀರಿಯಸ್ ಆಗಿಲ್ಲ.
ಇಷ್ಟ ಬೇಗ ಮರ್ತ್ಕೊಬಿಟ್ರಾ?
ನೀವು ಫೇಸ್ ತೋರಿಸ್ತೀರಾನೇ ನೀವು ಯಾರು ಅಂತ ಗೊತ್ತಾಯ್ತಾ, ಯಾರು ಅಂತ ಗೊತ್ತಾಯ್ತು ಅಂತಂದರೆ ನಾನೇನು ದೇವ್ರಾ?
ನೋಡೋಣ, ಕಂಡಿಡೀರಿ ನೋಡೋಣ. ಇಷ್ಟ ಬೇಗ ಮರ್ತೋಯ್ತಾ? C for Chiru.
Serious ಆಗಿ ಗೊತ್ತಾಗ್ತಿಲ್ಲ. ಹುಳ ಬಿಡ್ತಾ ಇದ್ದೀರಾ, ನಾನೇ ಹುಳ ಬಿಡ್ತೀರಂದ್ರೆ ನೀವು ನನಗೆ ಹುಳ ಬಿಡ್ತಾ ಇದ್ದೀರಾ ಮಸ್ತಾಗೆ. ನಾವೆಲ್ಲಾದರೂ ಮಾತಾಡಿದ ಯಾವತ್ತಾರು?
ಏನು ಇವತ್ತು ಫುಲ್ Red red?
ಹಾಂ,
ಏನ್ ಇವತ್ತು ಫುಲ್ ರೆಡ್ ರೆಡ್?
ರೆಡ್ ಸುಮ್ಮನೆ ಹಂಗೆ ಪ್ರೀತಿಯ ಸಂಕೇತ.
ವಾ, ನೈಸ್.
ಸೂಪರ್ ಅಲ್ವಾ?
Red heart, red shirt.
<laughs> ಮನ್ಸು ಖಾಲಿ ಇದೆ, ಏನು ಮಾಡೋಣ. ಬಟ್ ನೀವು ಯಾರು ಅಂತ ಗೊತ್ತಾಗ್ತಿಲ್ವಲ್ಲ, ನಾನು ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ, ನೀವು ಯಾರು ಅಂತ ಗೊತ್ತಾಗಿಲ್ಲ.
ಯಾರಂತ ಗೊತ್ತಾಗ್ಲಿಲ್ವಾ? ನೋಡೋಣ, ಕಂಡಿಡಿ ಯಾರು ನಾನು.
ನಾನು ಹೇಳ್ತಿಲ್ಲ, ನನ್ನ ದೇವರಲ್ಲ.
ತುಂಬಾ ತುಂಬಾ ಪರಿಚಯ ಇದೆ,
ತುಂಬ ಪರಿಚಯ ಇದೆಯಾ
ತುಂಬಾ ಹತ್ರದವರು.
ಹತ್ರದವರು?
ಅಷ್ಟ್ ಆ ಅಷ್ಟು ಕ್ಲೂ ಕೊಡ್ತಾ ಇದ್ದೀನಿ ನೋಡಿ, ಕಂಡಿಡೀರಿ. ಆದ್ರೆ ನೀವು ನನ್ನನ್ ಕಂಡಿಡಿದ್ರೆ ಒಂದು ಗಿಫ್ಟ್ ನಿಮ್ಗೆ, ನೀವು ಮರೆಯಕ್ ಆಗಲ್ಲ ಅಷ್ಟು ದೊಡ್ಡ ಗಿಫ್ಟ್.
ಹಾಂ, ಕಣ್ ಮಾಡೋಕ್ಕಾಗ್ತಿಲ್ಲ ನೀವು ಯಾರು ಅಂತ.
ಅದನ್ನೇ ಹೇಳ್ತಿರೋದು, ಕ್ಯಾಚ್ ಮಾಡಿ ನೋಡಿ, ಮರೆಯಕ್ ಆಗ್ದಿರೋ ಗಿಫ್ಟ್ ಅಂತ ಹೇಳ್ತಿದೀನಿ. ನನ್ ನನ್ನ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಅಂಡ್ ಇಡೀ ಈಶ್ವರದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಶಾಕ್ ಆಗ್ತಾರೆ.
ಹೌದಾ?
ಯಾ,
ನಾನು ತುಂಬ ಫೋಟೋಸ್ ಅದು ಇದು ಮಾಮೂಲಿ ನನ್ನ ಹಳೆ ಲವ್ದು ಮಾಮೂಲಿ ಹಾಕ್ತಿದ್ದೆ. ಅದು ಬಿಟ್ಟರೆ ಇನ್ಯಾರ್ದು ನಾನು ಹಾಕ್ತಿರ್ಲಿಲ್ವಲ್ಲ, ಬೇರೆ ಎಲ್ಲ ಶಾಕ್ ಆಗಬೇಕು ಅಂತಂದರೆ.
ಥಿಂಕ್ ಮಾಡಿ. C for Chiru.
C for Chiru, C for Chiru ಅಂದೇ ನನಗೆ ಯಾರು ಅಂತಾನೆ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ. ತಲೆಗೆ ಹುಳ ಬಿಟ್ರಿ ನನಗಂತೂ.
ಹೌದಾ?
ಹ್ಞೂ,
ನೀವು ಕಂಡಿಡಿಯೋ ತನಕ ನನ್ ಫೇಸ್ ತೋರ್ಸಲ್ಲ,
ಆಮೇಲೆ
ತೋರ್ಸಲ್ಲ.
ಯಾರು ಹೆಸರು ಹೆಸರಾದರೂ ಹೇಳಿ, ಹೆಸರಾದರೂ ಹೇಳಿ ಹೋಗ್ಲಿ ಕಂಡಿಡಿಯೋಕ್ಕೆ.
ಹಾಗೆಲ್ಲ ಹೇಳಲ್ಲ. ನಿಮಗೆ ಗಿಫ್ಟ್ ಬೇಕಾ ಬೇಡ್ವಾ?
ಗಿಫ್ಟ್ ಬೇಕು ಆಬ್ವಿಯಸ್ಲಿ, ಯಾರು ಬೇಡ ಅಂತಾರೆ ಗಿಫ್ಟು.
ಹಾ, ಮತ್ತೆ ಕಂಡಿಡೀರಿ. ನನ್ ವಾಯ್ಸ್,
ವಾಯ್ಸು ಕೇಳಿದೀನಿ, ನನಗೆ ಎಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಸ್ಮೈಲ್.
ಇಷ್ಟ ಬೇಗ ಮರ್ತೋಗ್ಬಿಟ್ರೆ ಹೇಗೆ?
ನನಗೆ ಜ್ಞಾಪನ ಶಕ್ತಿ ಕಡಿಮೆ ಇದೆ.
ಸಿ ಫಾರ್ ಚಿರು.
ಪದೇ ಪದೇ ಸಿ ಫಾರ್ ಚಿರು ಅಂತ ಹೇಳ್ತಾ ಇದ್ದೀರಾ, ನನಗೆ ಏನು ಅಂತ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ನೋಡಿ ಹೇಗ್ ಕಂಡುಹಿಡಿತೀರಾ? ನಾನು ನೀವು ಮೀಟ್ ಮಾಡಿದೀವಿ ಅಂಡ್ ಮಾತಾಡಿದೀವಿ.
ಮೀಟ್ ಮಾಡಿದೀವ?
ನಾನು ನೀವು ಮಾತಾಡಿದೀವಿ, ಮೀಟ್ ಮಾಡಿದೀವಿ, ಸಡನ್ಲಿ ಹಾಗೆ ದೂರ ಹೋಗ್ಬಿಟ್ಟಿದೀವಿ.
ಹಾಂ, ಸಡನ್ಲಿ ಹಾಗೆ ದೂರ ಹೋಗ್ಬಿಟ್ಟಿದೀವ. ಯಪ್ಪ, ಯಾರೋ ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ ನನಗೆ.
ಗೆಸ್.
ನೋಡೋರೆಲ್ಲ ಇವ್ರೇನೋ ಮಾಡಿರ್ಬೇಕು ಕಳ್ಳನ ಮಗ ಅಂತಾನೆ ಬೈಕೋತಾ ಇರ್ತಾರೆ ಇವಾಗ.
ಏ ಆ ತರ ಏನಿಲ್ಲ,
ಹಾಂ,
ಕಂಡಿಡೀರಿ ಅಷ್ಟೇ. C for Chiru. ಏನ್ ಫುಲ್ ಸ್ಮಾರ್ಟ್ ಆಗಿ ಕಾಣಿಸ್ತಿದ್ದೀರಾ? ಹುಡ್ಗಿ ನೋಡಕ್ ಹೋಗಿದ್ರಾ?
ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹಾ,
ಹಾಂ, ಆಯ್ತು. ಚೆನ್ನಾಗಿದೆಯಾ ಡ್ರೆಸ್ಸು?
ತೋರ್ಸಿ ಅಂತ ಹೇಳಲಿಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು.
ಓಕೆ, ಸಾರಿ. ಯಾರು ಕ್ಲೂ?
ಕೊಟ್ನಲ್ಲ.
ತುಂಬ ಮಾತಾಡಿದ್ದೀವಿ, ಮೀಟ್ ಮಾಡಿದ್ದೀವಿ, ಹಂಗೆ ದೂರ ಆಗಿದ್ದೀವಿ. ಗೊತ್ತಾಗ್ತಿಲ್ಲ. ನೋಡೋಣ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಹತ್ರಕ್ಕೆ ಬಂದರೆ ಯಾರಾದರೂ ಹೇಳೇ ಹೇಳ್ತಾರೆ. ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೇಳ್ತಾರೆ, ಗೊತ್ತಿರೋರಿದ್ದರೆ ಅವಾಗ ಗೊತ್ತಾಗುತ್ತೆ. ಅವಾಗ ಈಸಿಯಾಗಿ ಸಿಗಾಕೋತೀರಲ್ಲ.
ವಿಡಿಯೋ ಅಪ್ಲೋಡ್ ಮಾಡಿ ಬೇರೆ ಯಾರೋ ಹೇಳೋದಿಕ್ಕಿಂತ ನೀವ್ ಕಂಡು ಹಿಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಕಂಡು ಹಿಡಿತಾರೆ ಪಕ್ಕ ಆಲ್ಮೋಸ್ಟ್ ಅಭಿಮಾನಿಗಳು.
ಅಭಿಮಾನಿಗಳು ಬೇರೆ ಇದ್ದಾರಾ ನಿಮಗೆ?
ಬಟ್ ನೀವು ಹಾ ಅಫ್ಕೋರ್ಸ್ ನಿಮ್ಗಿರಲ್ವಾ?
ನಮಗೆ ಬಾಸ್ ಇದ್ದಾರೆ. ನಮ್ಮ ಬಾಸ್ ಅವ್ರ ಪಕ್ಕ ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಬಾಸ್ಗಳೆಲ್ಲರೂ.
ಹಾಗೆ ನಿಮಗ್ ಬಾಸ್, ನಮಗ್ ಅಭಿಮಾನಿ.
ಹ್ಞೂ ಹಾಂ, ನಮಗೆ ಬಾಸು ಅವ್ರು ಕೆಲಸ ಕೊಡ್ತಿದ್ದಾರೆ, ನಾನು ಕೆಲಸ ಮಾಡ್ತಾಯಿದ್ದೀನಿ. ಆ ಲೆಕ್ಕದಲ್ಲಿ ನಮ್ಮದು ಅಲ್ವಾ ಬಾಸ್?
ಹಾಗೆ. ಓಕೆ ಬಾಸ್, ಕಂಡಿಡೀರಿ ಬಾಸ್.
ಊಟ ಊಟ
ಹಾ ಆಯ್ತು,
ಸರಿ ಆಯ್ತು. ನಿಮ್ಮ ಫೇ ಕೈ ಜಸ್ಟ್ ಮಿಸ್ ಆಗೋಯ್ತು.
ಕಂಡಿಡೀರಿ ನೋಡೋಣ.
ಸೀರಿಯಸ್ಸಾಗಿ ಗೊತ್ತಾಗ್ತಿಲ್ಲ. ನೀವು ನನ್ನ ಹೆಸರು ಹೇಳ್ತಿದ್ದೀರಾ ಅಂದರೆ ನೋಡ್ತೀನಿ. ಸೀರಿಯಸ್ಸಾಗಿ ಗೊತ್ತಾಗ್ತಿಲ್ಲ. ನಾನು ಒಂದು ಸ್ವಲ್ಪ ಮರುಗುಳಿನೂ ಜಾಸ್ತಿ ಇದ್ದೀನಿ.
ನೆನ್ಪ್ ಮಾಡ್ಕೊಳ್ಳಿ ಚಿರು.
ವಾ, ಇಷ್ಟು ಸ್ವೀಟಾಗಿ ಕರೀತಾ ಇದ್ದೀರಲ್ಲ ಚಿರು ಚಿರು ಅಂತ.
ಅಷ್ಟು ಫ್ರೆಂಡ್ ಆಗಿದ್ದು ಮರ್ತ್ಬಿಟ್ರೆ ಹೇಗೆ ಚಿರು?
ವಾ ದೇವ್ರೆ, ಈ ಲೆವೆಲಲ್ಲಿ ಕರಿತಾ ಇದ್ದೀರಾ ಚಿರು ಚಿರು ಅಂತ.
ಚಿರು.
ಏ, ನಮ್ಮ ಸತ್ಯ ಕರಿಬೇಡಿ.
Chiru, are you there?
ಹಾ, ಇಲ್ಲೇ ಇದ್ದೀರಿ. ಸತ್
ನೋಡಿ, ಕಂಡಿಡೀರಿ ಬೇಗ.
ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ.